Hi students, welcome back. Students, ನಾವು ಕನ್ನಡ ವ್ಯಾಕರಣದ ಸೀರೀಸನ್ನು ನೋಡ್ತಾ ಇದ್ದೀವಲ್ಲ, ಈಗ ಇದು ಪಾರ್ಟ್ 2. ಓಕೆ, ನಾವು ಫಸ್ಟ್ ವಿಡಿಯೋದಲ್ಲಿ ಏನನ್ನು ತಿಳ್ಕೊಂಡಿದ್ದು? ವರ್ಣಮಾಲೆ ಅಂದರೆ ಏನು, ವರ್ಣಮಾಲೆಯಲ್ಲಿ ಇರುವಂತಹ ಅಕ್ಷರಗಳು ಎಷ್ಟು, ಅವು ಯಾವ್ಯಾವುದು, ಹಾಗೆ ವರ್ಣಮಾಲೆಯನ್ನು ನಾವು ಎಷ್ಟು ವಿಭಾಗವಾಗಿ ಮಾಡಿದ್ದೀವಿ ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಅಲ್ವಾ? ಈ ದಿನ ನಾವು ವರ್ಣಮಾಲೆಯಲ್ಲಿ ಮೂರು ಭಾಗವಾಗಿ ವಿಂಗಡಿಸಿರುವಂತಹ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳಿದಾವಲ್ಲ, ಇವುಗಳಲ್ಲಿ ಮೊದಲನೇದು ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆನಾ? ಸ್ವರಗಳು ಅಂದರೆ ಏನು, ಸ್ವರಗಳಲ್ಲಿ ಎಷ್ಟು ವಿಧ ಇದ್ದಾವೆ, ಅದು ಯಾವ್ಯಾವುದು, ಹಾಗೆ ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆನಾ? ಓಕೆ, ಸ್ವರಗಳು. ಸ್ವರಗಳು ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳು. ಆಯಿತಾ? ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಯಾವ್ಯಾವುದು ಸ್ವರಗಳು ಅಂತ ಹೇಳಿ ಹೇಳಿದ್ರೆ ಆ ಇಂದ ಔವರೆಗೂ ಇರುವಂತಹ 13 ಅಕ್ಷರಗಳು ಸ್ವರಗಳು. ಓಕೆ, ಯಾವ್ಯಾವುದದು? ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ. ಇವಿಷ್ಟು ಕೂಡ 13 ಅಕ್ಷರಗಳಿದ್ದಾವೆ. ಇವು ಸ್ವರಗಳು. ಓಕೆನಾ? ಈ 13 ಅಕ್ಷರಗಳನ್ನು ನಾವು ಮೂರು ಭಾಗವಾಗಿ ವಿಂಗಡಿಸಿದ್ದೇವೆ. ಓಕೆ, ಮೊದಲು ನಾವು ವರ್ಣಮಾಲೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದೇವೆ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಹೇಳಿ. ಈ ಸ್ವರಗಳಲ್ಲಿ 13 ಅಕ್ಷರಗಳಿದ್ದಾವೆ. ಇದನ್ನು ನಾವು ಮತ್ತೆ ಮೂರು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಕನ್ಫ್ಯೂಸ್ ಆಗಬೇಡಿ, ವಿಡಿಯೋವನ್ನು ಇನ್ನೊಂದು ಸಾರಿ ಕ್ಲಿಯರಾಗಿ ನೋಡಿ, ಅರ್ಥ ಆಗುತ್ತೆ. ಓಕೆನಾ? ಈ ಸ್ವರಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದೀವಿ ಅಂತ ಹೇಳಿ ಹೇಳಿದ್ವಲ್ಲ, ಅದು ಯಾವ್ಯಾವುದು ಅಂತ ಹೇಳಿ ಹೇಳಿದ್ರೆ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ ಹೇಳಿ. ಹ್ರಸ್ವಸ್ವರ ಅಂತ ಹೇಳಿ ಹೇಳಿದ್ರೆ ಏನು ಅಂತ ಹೇಳಿ ಹೇಳಿದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಅಂದರೆ ಒಂದೇ ಉಸಿರಿನಲ್ಲಿ, ಅಂದರೆ ಒಂದೇ ಒಂದು ಉಸಿರನ್ನು ಬಿಟ್ಟು ಉತ್ತರಿಸುವಂಥ ಅಕ್ಷರಗಳು ಹೇಗೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಅ, ಓಕೆ, ಇಲ್ಲಿ ನಾವು ಒಂದೇ ಉಸಿರನ್ನು ಕೊಟ್ಟಿದ್ದೀವಿ. ಓಕೆ, ಒಂದೇ ಒಂದು ಸಾರಿ ಉಸಿರನ್ನು ಕೊಟ್ಟಿದ್ದೀವಿ. ಸೊ ಇದು ಹ್ರಸ್ವಸ್ವರ. ಓಕೆ, ಈ ಹ್ರಸ್ವಸ್ವರಗಳು 6 ಅಕ್ಷರಗಳು ಇದ್ದಾವೆ. ಓಕೆ, ಯಾವ್ಯಾವುದು ಅಂತ ಹೇಳಿ ಹೇಳಿದ್ರೆ ಅ, ಇ, ಉ, ರು, ಎ, ಓ. ಓಕೆ, ಇವಿಷ್ಟು ಕೂಡ ಅಂದರೆ ಈ 6 ಅಕ್ಷರಗಳು ಕೂಡ ಹ್ರಸ್ವಸ್ವರಗಳು. ಹ್ರಸ್ವಸ್ವರ ಅಂದರೆ ಏನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಓಕೆ, ಅರ್ಥ ಆಗ್ತಾ ಇದೆಯಾ? ಓಕೆ, ನೆಕ್ಸ್ಟ್ ಒನ್ ದೀರ್ಘಸ್ವರಗಳು. ದೀರ್ಘಸ್ವರ ಅಂದರೆ ಏನು? ಹ್ರಸ್ವಸ್ವರಕ್ಕೆ ಆಪೋಸಿಟ್ಟು.
ಹ್ರಸ್ವ ಸ್ವರವನ್ನು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಿದ್ದೀವಿ, ಇದನ್ನು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೀವಿ. ಓಕೆನಾ? ಅಂದರೆ ಸ್ವಲ್ಪ ಉಸಿರನ್ನು ದೀರ್ಘವಾಗಿ ಕೊಟ್ಟು ಉಚ್ಚರಿಸೋದು ಅಂತ ಹೇಳಿ. ಓಕೆನಾ? ಈ ದೀರ್ಘ ಸ್ವರಗಳು 7 ಅಕ್ಷರಗಳಿದ್ದಾವೆ. ಯಾವ್ಯಾವುದು ನೋಡೋಣ. ಆ, ಇ, ಉ, ಎ, I, O, ಔ. ಓಕೆ, ದೀರ್ಘ ಸ್ವರಗಳು 7 ಅಕ್ಷರಗಳಿದ್ದಾವೆ. ಅರ್ಥ ಆಗ್ತಾ ಇದೆಯಾ? ಓಕೆ, ಇನ್ನು ರು. ಓಕೆ, ರು ಅನ್ನುವಂಥ ಅಕ್ಷರದಿಂದ ಪದಗಳು ದೊರಕದಲ್ಲೇ ಇರೋದ್ರಿಂದ ಈ ಅಕ್ಷರವನ್ನು ನಾವು ಕೈ ಬಿಟ್ಟಿದ್ದೀವಿ. ಆಯಿತಾ? ಇನ್ನು ಐ ಮತ್ತು ಔ ಇವುಗಳನ್ನು ಸಂಧ್ಯಕ್ಷರಗಳು ಅಂತ ಹೇಳಿ ಕೂಡ ಕರೀತಾರೆ. ಅರ್ಥ ಆಗ್ತಾ ಇದೆಯಾ? ಇವುಗಳ ಬಗ್ಗೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಇನ್ನೂ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಓಕೆ, ಇನ್ನು ಹ್ರಸ್ವಸ್ವರ ತಿಳ್ಕೊಂಡು, ದೀರ್ಘಸ್ವರ ತಿಳ್ಕೊಂಡು, ಇನ್ನು ಪ್ಲುತಸ್ವರ ತಿಳ್ಕೊಳ್ಳೋಣ. ನಾವು 13 ಅಕ್ಷರಗಳನ್ನು ಸೇರಿಸಿ ಸ್ವರಗಳು ಅಂತ ಹೇಳಿ ಹೇಳಿದ್ವಿ. ಹ್ರಸ್ವಸ್ವರ ಬಂದು 6 ಅಕ್ಷರ ಆಗೋಯ್ತು, ದೀರ್ಘಸ್ವರ ಬಂದು 7 ಅಕ್ಷರ ಆಗೋಯ್ತು. ಇನ್ನು ಯಾವ ಅಕ್ಷರ ಮಿಕ್ಕಿದಾವೆ? 13 ಸರಿ ಹೋಯ್ತಲ್ಲ. ಇನ್ನು ಪ್ಲುತಸ್ವರ ಅಂದರೆ ಯಾವುದು? ಇನ್ನು ಹೊಸ ಅಕ್ಷರ ಯಾವುದಪ್ಪ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ? ಯಾವುದು ಇಲ್ಲ. ಇಲ್ಲಿ ಇರುವಂಥ ಅಕ್ಷರಗಳನ್ನೇ ನಾವು ದೀರ್ಘವಾಗಿ ಬರೆದ್ರೆ ಅದನ್ನು ಪ್ಲುತಸ್ವರ ಅಂತೀವಿ. ಅದೇಗೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಪ್ಲುತಸ್ವರ. ಪ್ಲುತಸ್ವರ ಅಂತ ಹೇಳಿ ಹೇಳಿದ್ರೆ 3 ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರ. ಓಕೆನಾ? ಈ ಪ್ಲುತಸ್ವರಕ್ಕೆ ಸಪ್ರೇಟ್ ಆದಂಥ ಅಕ್ಷರಗಳು ಇಲ್ಲ. ನಾವು ಯಾವ ಸ್ವರಾಕ್ಷರಗಳನ್ನು ಬರಿತೀವೋ ಅದನ್ನು ದೀರ್ಘ ಎಳೆದು ಹೇಳ್ತೀವಲ್ಲ, ಓಕೆ, ಅದನ್ನೇ ನಾವು ಪ್ಲುತಸ್ವರ ಅಂತ ಹೇಳಿ ಹೇಳ್ತೀವಿ. ಆಯಿತಾ? ಅರ್ಥ ಆಗ್ತಾ ಇದೆಯಾ? ಇದನ್ನು ನಾವು ಎಸ್, ಆಂಗ್ಲ ಭಾಷೆಯ ಇಂಗ್ಲೀಷ್ನಲ್ಲಿ ಯೂಸ್ ಮಾಡ್ತೀವಲ್ಲ ಎಸ್ ಲೆಟರ್, ಅದರಿಂದ ಇದನ್ನು ಗುರುತಿಸ್ತೀವಿ. ನಮಗೆ ಈಗ ಒಂದು ಪದ ಇರುತ್ತೆ, ಅದರಲ್ಲಿ ನಮಗೆ ಪ್ಲುತಸ್ವರ ಅನ್ನೋದು ಸಪ್ರೇಟಾಗಿ ಯಾವುದೂ ಇಲ್ಲ. ಹಾಗಾದರೆ ಇದು ಪ್ಲುತಸ್ವರನ ಅಲ್ವಾ ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದರೆ, ಆ ಪದ ಬರೆದ ಮೇಲೆ ನಾವು ಪಕ್ಕದಲ್ಲೇ ಎಸ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಬರೆಯುವಂಥ ಎಸ್ ಅನ್ನುವಂಥ ಸಿಂಬಲನ್ನು ಬರಿತೀವಿ. ಆಗ ನಮಗೆ ಅದು ಅರ್ಥ ಆಗುತ್ತೆ, ಇದು ಪ್ಲುತಸ್ವರ. ನಾವಿಲ್ಲಿ ಒಂದು ಮಾತ್ರೆ ಕಾಲ ಅಲ್ಲ, ಎರಡು ಮಾತ್ರೆ ಕಾಲ ಅಲ್ಲ, ಅದಕ್ಕಿಂತ ಸ್ವಲ್ಪ ಹೆಚ್ಚು, ಅಂದರೆ 3 ಮಾತ್ರೆ ಕಾಲದಲ್ಲಿ ಇದನ್ನು ಉಚ್ಚರಿಸಬೇಕು ಅಂತ ಹೇಳಿ. ಅದೇಗೆ ಅಂತ ಹೇಳಿ ಹೇಳ್ತೀನಿ, ತಿಳ್ಕೊಳ್ಳಿ. ಈಗ ಮಾಮೂಲಿಯಾಗಿ ನಾವು ಅಣ್ಣ ಅಲ್ವಾ, ಅಣ್ಣ ಅಂದರೆ ಏನು? ದೀರ್ಘಸ್ವರ. ಅಣ್ಣ, ಓಕೆ, ದೀರ್ಘ ಎಳಿತಾ ಇದ್ದೀನಿ ನೋಡಿ, ಇದು ಪ್ಲುತಸ್ವರ. ಅರ್ಥ ಆಗ್ತಾ ಇದೆಯಾ? ಅಣ್ಣ ಅಂದರೆ ದೀರ್ಘಸ್ವರ, ಎರಡು ಮಾತ್ರೆ ಕಾಲದಲ್ಲಿ ಹೇಳ್ತೀವಿ. ಅಣ್ಣ ಅಂತ ಹೇಳಿ ಎಸ್ ಸಿಂಬಲನ್ನು ಬರೆದ್ರೆ, ಇಲ್ಲಿ ಬರೆದಿದ್ದೀವಿ ನೋಡಿ, ಈ ರೀತಿ ಎಸ್ ಸಿಂಬಲನ್ನು ಬರೆದ್ರೆ ಅದು ಪ್ಲುತಸ್ವರ ಅಂತ ಹೇಳಿ. ಓಕೆ, ಅರ್ಥ ಆಗ್ತಾ ಇದೆಯಾ? ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ವರ್ಣಮಾಲೆಯನ್ನು 3 ಭಾಗ ಮಾಡಿದ್ದೀವಿ ಅಂತ ಹೇಳಿ ಹೇಳಿದ್ವಲ್ಲ, ಅದರಲ್ಲಿ ಎರಡನೇ ಭಾಗ ವ್ಯಂಜನಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. Okay, thank you for watching.